ವೀಕ್ಷಕರೇ, ಈಗ ಮಾತಾಡೋ ವಿಷಯ ತುಂಬ ಚೆನ್ನಾಗಿದೆ. ನಾವು ಪ್ರಮುಖವಾಗಿ ಏನಪ್ಪ ಹೇಳ್ತೀವಿ ಅಂತಂದರೆ, ನಾವು ಯಾವುದೇ ಧರ್ಮವನ್ನಾಗಲಿ ಯಾವುದೇ ಜಾತಿಗಳನ್ನಾಗಲಿ ನಿಂದಿಸುವುದು ಆಗಲಿ ಬೈಯುವುದಾಗಲಿ ಇದು ನಮ್ಮ ಕರ್ತವ್ಯ ಅಲ್ಲ. ಆದರೆ ಇದು ಕೆಲವೊಂದು ಘಟನೆಗಳು ನಿಜ ಜೀವನದಲ್ಲಿ ನಡೀತಿರ್ತವೆ. ಇಂಥ ನಿಜ ಜೀವನದಲ್ಲಿ ನಾವು ಪತ್ರಕರ್ತರಾಗಿ ನಿಮ್ಮ ಮುಂದೆ ಮಾಹಿತಿಗಳನ್ನ ಹಂಚಿಕೊಳ್ಳೋದು, ಸುದ್ದಿಗಳನ್ನ ಕೊಡೋದು ನಮ್ಮ ಕರ್ತವ್ಯ ಆಗಿರ್ತದೆ. ಹೀಗಾಗಿ ಅದನ್ನು ನಾವು ನಿಮ್ಮ ಮಾಹಿತಿಗಷ್ಟೇ ನಾವು ಕೊಡ್ತಾ ಇದ್ದೀವಿ ಹೊರತು ಬೇರೆ ನೀವು ಅದನ್ನು ಯಾವ ರೀತಿ ತಪ್ಪು ಕಲ್ಪನೆ ಹಾಕ್ಕೊಂಡು ಈ ಥರದ ಅರ್ಥ ಕಲ್ಪಿಸೋದು ಅಷ್ಟು ಸಮಂಜಸ ಅಲ್ಲ ಅಂತ ನಾನು ಹೇಳ್ತಾ ವಿಷಯವನ್ನು ಮುಂದುವರಿಸ್ತಿದ್ದೀನಿ. ಏನಪ್ಪ ಇದು ಅಂತಂದರೆ, ಒಂದು ರಾಜಕೀಯ ಒಂದು ವಿಷಯ ಆದರೆ ಇನ್ನೊಂದು ಕಡೆ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಆಗ್ತವಂಥದ್ದು ಇದು ಒಂದು ರೀತಿ ದುರದೃಷ್ಟಕರ ಸಂಗತಿಯೋ ಏನೋ ಎಂಬುದು ಹೇಳಬೇಕಾಗಿದೆ. ಇದು ಒಂದು ಕ್ಯೂರಿಯಾಸಿಟಿ ಏನಪ್ಪ ಅಂತಂದರೆ, ಇದನ್ನು ನೀವು ಸ್ಕಿಪ್ ಮಾಡದೆ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿರ್ತದೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಮುಂದೆ ನಾನೇನು ಅಂತ ಹೇಳ್ತೀನಿ ನೋಡಿ ವೀಕ್ಷಕರೇ. ನಾವು ಇವತ್ತು ಒಂದು ಸಭೆ ಸಮಾರಂಭ ಅಂತೇವೆ, ಯಾವುದೋ ಒಂದು ಮಿನಿಸ್ಟ್ರ್ ಬರ್ತಾರೆ, ಸಭೆ ಸಮಾರಂಭ ಅನ್ನೋದು ಅದಕ್ಕೆ ಸಂಬಂಧಪಟ್ಟಿರೋದು. ಮಿನಿಸ್ಟ್ರ್ ಬರ್ತಾರೆ ಅಥವಾ ಯಾರೋ ಪ್ರೈಮ್ ಮಿನಿಸ್ಟರ್ ಬರ್ತಾರೆ ಅಥವಾ ಇನ್ನೊಬ್ಬರು ಚೀಫ್ ಮಿನಿಸ್ಟರ್ ಬರ್ತಾರೆ, ಇನ್ಯಾೊಬ್ಬರು ಗೃಹ ಮಂತ್ರಿಗಳು ಬರ್ತಾರೆ ರಾಜ್ಯದವರು, ಇನ್ಯಾೊಬ್ಬರು ಸೆಂಟ್ರಲ್ನವ್ರು ಬರ್ತಾರೆ. ಈಗ ನಮ್ಮ ಏರಿಯಾಗಳ ಸಮಸ್ಯೆಗಳು ಅಥವಾ ನಮ್ಮ ಕೆಲಸ ಪರ್ಸನಲ್ ಸಮಸ್ಯೆಗಳೇನಾದ್ರು ಇತ್ತು ಅಂದರೆ ಅವ್ರಿಗೆ ಒಂದು ಮನವಿಯನ್ನು ಕೊಡುವ ಒಂದು ಸಾಧ್ಯತೆಗಳು ಜಾಸ್ತಿ. ಎಷ್ಟೋ ಜನ ಸುಮಾರು ಜನ ಅಂದ್ಕೊಂಡಿರ್ತಾರೆ. ಮನವಿಯನ್ನು ನಾವು ಕೊಡಬೇಕಾದ್ರೆ ಯಾರಿಗಾದ್ರು ಯಾವ ಥರ ಕೊಡಬೇಕು, ಮನವಿಯನ್ನು ನಾವು ಕೊಡಬೇಕಾದ್ರೆ ಯಾವ ಥರ ಕೊಡಬೇಕು ಅನ್ನೋದು ನನ್ನ ಕ್ವಶನ್. ಈಗ ಒಂದು ರೀತಿ ನಾನು ಏನಪ್ಪ ಹೇಳಪ್ಪ ಅಂದರೆ, ನಾವು ಮನವಿಯನ್ನು ಕೊಡಬೇಕು ಅಂತ ಅಂದರೆ ನೋಡಿ ವೀಕ್ಷಕರೇ, ನಾವು ಈಗ ಒಂದು ಮನವಿ ಕೊಡಬೇಕು ಅಂದರೆ ಈ ಥರ ಒಂದು ಮಾಸ್ಕ್ ಹಾಕ್ಕೊಂಡು ಅಥವಾ ಇನ್ನೊಂದೇನೋ ಒಂದು ಬಟ್ಟೆ ಹಾಕ್ಕೊಂಡು ಈ ಥರ ಒಂದು ನಾವು ರಾಜಕಾರಣಿಗೆ ಕೊಡೋದು ಹೇಗಿರ್ತದೆ, ಇದು ನೀವೇ ಊಹೆ ಮಾಡಿ ನೋಡೋಣ ಅಲ್ವಾ. ನೋಡಿ, ಇವಾಗ ನೀವು ತೆಗೆದು ತೋರಿಸ್ತೀನಿ ನೋಡಿ. ಇವಾಗ ನಾವು ತೆಗೆದು ಹಿಂಗೆ ನಾವು ಸ್ವಾಮಿಗಳೇ ನೋಡಿ ತಗೊಳ್ಳಿ ನಮ್ಮದು ಮೆಮೊರಂಡಮ್ ಅಂತ ಅನ್ನೋದಕ್ಕೂ, ನೀವು ಬಟ್ಟೆ ಮುಚ್ಕೊಂಡು ಒಬ್ಬ ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ಮುಖ್ಯಮಂತ್ರಿಗಳ ಹತ್ರ ಬಳಿ ಹೋಗಿ ಈ ನೀವು ಇದನ್ನು ಮೆಮೊರಂಡಮ್ ಕೊಡುವಾಗ ಹೇಗಿರ್ತದೆ ಅನ್ನೋದು ಒಂದು ಊಹೆ ಮಾಡ್ಕೊಳ್ಳಿ. ಯಾಕಪ್ಪ ಇದು ಬಂತು ಅಂತಂದರೆ, ನಾವು ಯಾವುದೇ ಒಂದು ಧರ್ಮವನ್ನಾಗಲಿ ಯಾವುದೇ ಒಂದು ಜಾತಿಯನ್ನಾಗಲಿ ನಿಂದನೆ ಮಾಡೋಕ್ಕಲ್ಲ, ಸುದ್ದಿಯನ್ನು ಹೇಳೋದಕ್ಕೆ. ಇತ್ತೀಚೆಗೆ ಈಗ ಬಿಹಾರದಲ್ಲಿ ಎಲೆಕ್ಷನ್ ನಡೀತು. BJP ಮತ್ತು NDA ಮೈತ್ರಿಕೂಟ ಭಾರೀ ಗೆಲುವಿನ ಮೂಲಕ ಒಂದು ರೀತಿ ಬಿಂಬಿಸ್ತು. ಬಿಂಬಿಸೋದು ಅಲ್ಲದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ನಿತೀಶ್ ಕುಮಾರೇ ಬಂದರು. ಇತ್ತೀಚೆಗೆ ಯಾರೋ ಒಬ್ಬರು ಹೆಂಗಸರು, ಲೇಡೀಸು, ಅನ್ಯ ಧರ್ಮೀಯರು, ಮುಸ್ಲಿಂ ಧರ್ಮೀಯರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಹೋದು ಮೆಮೊರಂಡಮ್ ಕೊಟ್ಟಿದ್ದಾರೆ. ಮೆಮೊರಂಡಮ್ ಕೊಟ್ಟಾಗ ಜೋರಾಗಿ ಮಾತಾಡಿದ್ದಾರೆ ಅವರು. ಏನಂತ ಜೋರಾಗಿ ಮಾತಾಡಿದ್ದಾರೆ ಅದು ವಿಡಿಯೋದಲ್ಲಿ ಎಲ್ಲದರಲ್ಲೂ ಜೋರಾಗಿ ಮಾತಾಡಿದಾಗ ಅವರು ಭಾಷೆ ಗೊತ್ತಾಗದೇ ಇರೋನು ಮಕ್ಕಳು ಗುರ್ತಾಗೋಗೋದನ್ನ ಹಿಂಗೆ ಹಿಂಗೆ ಇದು ನಿಮ್ಮ ಮಕ್ಕದಲ್ಲಿ ಇದ್ದದಂತ ಎಳೆದಿದ್ದಾರೆ. ಅದು ಎಳೆದಿದ್ದಕ್ಕೆ ಒಂದು ರೀತಿ ಇಲ್ಲೇ ನಮ್ಮ ಒಂದು ಧರ್ಮಕ್ಕೆ ಅವಮಾನ ಆಯ್ತಾ ಇದೆ. ಈ ಥರ ಎಳೆಯಬಾರ್ದಾಗಿತ್ತು. ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು? ರಾಜೀನಾಮೆ ಕೊಡಬೇಕು ಅಂತ ಹೇಳೋದು ಅದು ಏನು ಪಾಕಿಸ್ತಾನದವ್ರಿಗೂ ಸಂಬಂಧಪಟ್ಟಂತೆ ಹೇಳೋದು. ಅದೇ ಇಲ್ಲಿ ಜನಗಳೇನು ಮಾಡ್ತಾರೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ. ಆದರೆ ಈ ಥರ ಒಂದು ಕೆಲಸ ಒಂದು ಮಾಡಿದ್ರು ಅಂತಂದರೆ ರಾಜಕೀಯನ ಹೇಟ್ ಮಾಡೋದಕ್ಕೋಸ್ಕರವಾಗಿ ವಿರೋಧ ಪಕ್ಷಗಳು ಇನ್ನಿಲ್ಲ ಅದಕ್ಕೆ ಹಾಗೆ ಗೂಬೆ ಥರ ಕಾಯ್ಕೊಂಡಿದ್ದು ಅವ್ರ ಮೇಲೆ ಮುಗಿ ಬೀಳೋದು. ಇದು ಈ ರೀತಿಯಾಗಿ ಮುಚ್ಚಿಕೊಂಡು ಒಂದು ರೀತಿ ಕೊಟ್ಟಾಗ ಒಂದು ಆಯ್ತಪ್ಪ, ಒಪ್ಕೊಂಡೆ. ಈಗ ಏನಪ್ಪ, ಈಗ ಭಯೋತ್ಪಾದನೆಗಳು ಎಲ್ಲ ಕಡೆ ನಡೀತಾ ಇದೆ. ಭಯೋತ್ಪಾದನೆಗಳು ಎಲ್ಲ ಕಡೆ ನಡೀತಿರುವಾಗ ಯಾರೋ ಒಬ್ಬರು ಮುಸುಕುಧಾರಿ ಬರ್ತಾರೆ. ಅವರು ಒಳಗಡೆ ನಮ್ಗೆ ಅವರು ನಮ್ಮ ಪರಿಚಯ ಒಳಗಡೆ ಏನು ತೊಗೊಬರ್ತಾರೆ, ಒಳಗಡೆ ಏನು ಇಟ್ಕೊಬರ್ತಾರೆ, ಏನೋ ಅನುಮಾನಾಸ್ಪದವಾಗಿ ಯಾವ್ದಾದ್ರು ಒಂದು ಬಾಂಬು ಅಥವಾ ಬೇರೆ ಇನ್ನೊಂದು ಏನಾದ್ರು ಒಂದು ಎತ್ಕೊಂಬಂದು ಹಾಕಿದಾಗ ಏನು ಗತಿ? ಅಕಸ್ಮಾತ್ ನಿಮ್ಮ ಪಕ್ಕನೇ ಟ್ರೈನಲ್ಲಿ ಬಂದರು ಅಥವಾ ಮೆಟ್ರೋದಲ್ಲಿ ಬಂದರು ಅಥವಾ ಬಸ್ಸಲ್ಲಿ ಬಂದು ನಿಮ್ಮ ಪಕ್ಕನೇ ಕೂತ್ಕೊಂಡು ಎಕ್ಸ್ಪ್ಲೋಸ್ ಆಯಿತು, ಏನಾಯಿತು? ನಿಮ್ಮ ಪಕ್ಕದಲ್ಲಿ ಕೂತಿರೋರು ಬುರ್ಕ ಹಾಕ್ಕೊಂಬಂದು ಅಥವಾ ಮುಸುಕುಧಾರಿ ಆಗ್ತಾ ಬಂದು ಕೂತ್ಕೊಂಡಾಗ ಏನಾಯಿತು? ತೊಂದರೆ ಆಗಲ್ವಾ? ಆದ್ದರಿಂದ ಓಪನ್ ಆಗಿ ದಯವಿಟ್ಟು ಯಾರೇ ಆದ್ರೂ ಯಾವುದೇ ಧರ್ಮದಾದ್ರೂ ಓಪನ್ ಆಗಿ ಈ ಥರ ಕೂತ್ಕೊಂಡಾಗ ಅವ್ರಿಗೂ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಮತ್ತು ಬೇರೆ ಬೇರೆ ವಿಷಯಗಳು ಮಾತಾಡೋಕ್ಕೆ ನಿಮ್ಮ ಫ್ರೆಂಡ್ಶಿಪ್ ಮತ್ತು ಸ್ನೇಹಿತ್ವವನ್ನು ಬೆಳೆಸೋದಕ್ಕೋಸ್ಕರ ಅನುಕೂಲ ಆಗುತ್ತೆ ಹೊರತು ಇಲ್ಲ ಮೈ ತುಂಬ ಬಾಗಿಲ ಹಾಕೊಂಬಿಟ್ಟು ಈ ಥರ ಒಂದೆಲ್ಲ ಕೂತ್ಕೊಂಬಿಟ್ಟು ಬೇರೆಯವ್ರಿಗೆ ಅನುಮಾನಾಸ್ಪದ ಅಂತ ನನ್ನ ರೀತಿಯಲ್ಲಿ ನಡ್ಕೊಂಡಾಗ ಅವರು ಮುಖ್ಯಮಂತ್ರಿ ಆದವರು ಏನು ಮಾಡ್ತಾರೆ? ಅದಕ್ಕಾಗಿ ಇವರು ರಾಜೀನಾಮೆ ಕೊಡುವಂಥ ತಪ್ಪ. ಇದೊಂದೇ ವಿಷಯ ಅಲ್ಲ ಘಟನೆ, ಇದೊಂದೇ ವಿಷಯ ಅಲ್ಲ ವೀಕ್ಷಕರೇ. ಈ ಇತ್ತೀಚೆಗೆ ನಿನ್ನೆ ಮೊನ್ನೆ ನಡೆದಂಥ ತುಮಕೂರಿನ ಶಿರಾ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಏನು ಮಾಡ್ತಾರೆ, ಇದು ಯಾವ ಊರ ಕಡೆ ಹೋಗುತ್ತಪ್ಪ ಅಂತ ಕೇಳಿದ್ದಾರೆ ಬಸ್ಗೆ ಡ್ರೈವರ್ಗೆ. ಏ ಕನ್ನಡ ಬರೋಲ್ಲ ನೋಡಪ್ಪ, ಓದಪ್ಪ ಅಲ್ಲಿ ಬರ್ದಿದೆಯಲ್ಲ ಅಂತ ಹೇಳಿದ್ರೆ ಹಿಡ್ಕೊಂಡು ಅವನಿಗೂ ಹೊಡೆದಿದ್ದು ಅಲ್ಲದೆ ಯಾರಿಗೆ ಕಂಡಕ್ಟ್ರಿಗೂ ಮತ್ತು ಡ್ರೈವರ್ಗೂ ಹೊಡೆದಿದ್ದು ಅಲ್ಲದೆ ಅಲ್ಲಿ ಚಾಲಕರ ಸೀಟ್ ಇದು ಡ್ರೈವರ್ದು ಒಂದು ಬಸ್ ಇದ್ದಿರ್ತದೆ, ಬಾಗಿಲು ಇರ್ತದಲ್ಲ, ಅದು ಮುರಿದಾಕಿದ್ದಾರೆ. ಕೆಲಸಕ್ಕೆ ತೊಂದರೆ ಮಾಡ್ತಾರೆ ಈ ಥರ. ಜೊತೆಗೆ ಏನೆಲ್ಲ ಅವ್ರಿಗೆ ಕನ್ನಡ ಓದಕ್ಕೆ ಬರೆಯೋಕ್ಕೆ ಬರಲ್ಲ ಅಂತ ಅಂದಮೇಲೆ ಕರ್ನಾಟಕದಲ್ಲಿ ಏನಕ್ಕೆ ಸಭೆಗೆ ಇರಬೇಕಾಗಿ ಇವರು? ಈಗಲೂ ಅಷ್ಟೇ, ಯಾರೋ ಎಲ್ಲ ಈ ಒಂದು ಕಾರ್ಪೆಂಟ್ರ್ ಕೆಲಸ ಆಗಿರ್ಬೋದು, ಬಿಲ್ಡಿಂಗ್ ಕೆಲಸಗಳಾಗಿರ್ಬೋದು, ಎಲ್ಲ ಬಿಹಾರದಿಂದ ಬಂದಂಥವ್ರು, ಬಿಹಾರದಿಂದ ಆಚೆಯಿಂದ ಪಶ್ಚಿಮ ಬಂಗಾಳದಿಂದ ಬಂದಿದ್ದವರು ಬೆಂಗಳೂರಿನಲ್ಲಿ ಎಷ್ಟೋ ಜನ ಇದ್ದಾರೆ ಅಂದರೆ ತಪ್ಪೇನಿಲ್ಲ. ಈಗ ಅದಕ್ಕಾಗಿ ಬಿಹಾರ ಸರ್ಕಾರದಲ್ಲಿ 58 ಲಕ್ಷ ಮತದಾನಗಳು ಡಿಲೀಟ್ ಆಗಿದೆ. ಯಾಕೆಂದರೆ ಬೇರೆಯವರು ರೋಹಿಂಗ್ಯಾಗಳು ಅವರೆಲ್ಲ ಬಂದಿದ್ರು ಅಂತ ಒಂದು ಅನುಮಾನದಿಂದ ಆಗಿದೆ. ಹಾಗೆಯೇ ಬೆಂಗಳೂರಿನಲ್ಲೂ ಕೂಡ ಈ ಥರ ವಾಸ ಇದ್ದಾರೆ ಅಂತ ಭಾಳಷ್ಟು ಅನುಮಾನ ಇದೆ. ಮತ್ತು ಹೀಗಾಗಿ ಯಾರಪ್ಪ ಇವರು ಅಂದು ಪತ್ತೆ ಹಚ್ಚೋದು ತುಂಬ ಕಷ್ಟಕರ ಆಗಿದೆ. ಮತ್ತು ಬುರ್ಕಾ ಹಾಕ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದಾಗಿದೆ, ಮತ್ತು ಮುಸುಕು ಹಾಕ್ಕೊಂಡು ಏನು ಬೇಕಾದ್ರೂ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ನೋಡಿ, ಈಗ ಏನಪ್ಪ ಆಯಿತು ಅಂತಂದರೆ, ಮೊನ್ನೆ ಇದು ಮತ್ತೆ ಏನಪ್ಪ ಹೇಳೋದಂದರೆ, ಈಗ ಅವರು ಭಾಷೆ ಕನ್ನಡ ಭಾಷೆ ಕಲಿದೇನೆ ಕನ್ನಡ ಭಾಷೆ ಮಾತಾಡೋರ ಮೇಲೆ ದೌರ್ಜನ್ಯ ಮಾಡೋದು, ಇದು ಯಾವ ಥರ ವ್ಯವಸ್ಥೆ? ಈ ಒಂದು ಟೀಕೆ ಪ್ರಕರಣ ನನಗೆ ಗೊತ್ತಿರೋ ಮಟ್ಟಿಗೆ ಈಗ ಒಂದೊಂದು ಮೊನ್ನೆ ಬಂದು ನಿಂತುಗಳು, ನೀವು ಇದಾಕೋದಿಲ್ಲ, ಯಾವುದು ಹಿಜಾಬ್ ಹಾಕ್ತಾ ಇಲ್ಲ, ನೀನು ಬುರ್ಕಾ ಹಾಕ್ತಾ ಇಲ್ಲ ಅಂತ ಹೆಂಡ್ತಿಗೆ ಕೂಡ ಹೊಡೆದಾಕಿ ತುಂಬ ದೌರ್ಜನ್ಯ ಮಾಡ್ತಾರೆ. ಇದು ಜಾಸ್ತಿ ಇದರಲ್ಲಿ ಆ ಧರ್ಮದಲ್ಲಿ ಗಂಡಸರು ಯಾರಿರ್ತಾರೋ ಅವ್ರದ್ದೇ ಮೇಲ್ಗೈ, ಅವ್ರು ಹೇಳ್ದಾಗೆ ಕೇಳಬೇಕು ಅಂತ ಒಂದು ರೀತಿ ಈ ಒಂದು ಮನಸ್ತಾಪ ಇಟ್ಕೊಂಡು ಮಾತಾಡ್ತಾರಲ್ಲ. ಈಗ ಅದೇ ನೀವು ಪಬ್ಲಿಕ್ ಪ್ಲೇಸಿಗೆ ಬಂದಾಗ ನೀವು ಹೇಗಿರಬೇಕು? ಪಬ್ಲಿಕ್ ಪ್ಲೇಸ್ನಲ್ಲಿ ಕರೆಕ್ಟಾಗಿ ನಮ್ಮಂತೆಯೇ ಒಂದು ಓಪನ್ ಆಗಿದ್ದಾಗ ಮತ್ತು ಬೇರೆಯವ್ರ ಹತ್ರ ಹೋಗಿ ಒಂದು ನಯವಾಗಿ ನಿಮ್ಮ ವ್ಯವಹಿತವಾಗಿ ವ್ಯವಹಾರವಾಗಿ ನೀವು ಓಪನ್ ಆಗಿ ನಿಮ್ಮನ್ನು ತೋರಿಸಿ ಮುಖಾಮುಖಿಯಾಗಿ ಭೇಟಿಯಾಗಿ ನಿಮ್ಮ ಮೆಮೊರಂಡಮ್ ಕೊಟ್ಟರೆ ಯಾರು ಬೇಡ ಅಂತ ಹೇಳ್ತಾರಾ? ಇದನ್ನು ನಾನು ಈ ಒಳ್ಳೆತನದಲ್ಲಿ ಇದನ್ನು ಜನಗಳೆಲ್ಲರೂ ಕೂಡ ಒಳ್ಳೆತನದಲ್ಲಿ ಬಯಸಿಕೊಂಡು ಮುಂದೆ ಹೋಗಬೇಕು. ಅದಷ್ಟೇ ಅಲ್ಲ, ಇತ್ತೀಚಿನ ದೇವಸ್ಥಾನ ಪ್ರಕರಣಗಳು, ತಮಿಳುನಾಡಿನಲ್ಲಿ ನಡೆದಂಥ ದೇವಸ್ಥಾನ ಪ್ರಕರಣಗಳು ನೋಡ್ತಾ ಇದ್ದರೆ ನಿಜಕ್ಕೂ ಭಯ. ನಾವು ಯಾವ ಕಾಲದಲ್ಲಿ ಇದ್ದೀವಿ ಅನ್ನೋದು ಈಗಲೂ ಕೂಡ ನನಗೆ ಭಯ ಆಗ್ತದೆ. ಯಾಕಪ್ಪ ಅಂತಂದರೆ, ಒಂದು ಕಡೆ ದರ್ಗಾ ಹಾಕ್ಬಿಡೋದು, ದೇವಸ್ಥಾನ ಎಲ್ಲಿದೆಯೋ ಅಲ್ಲಿ ದರ್ಗಾ ಹಾಕ್ಬಿಡೋದು, ದರ್ಗಾ ಹಾಕ್ಬಿಟ್ಟು ಇಲ್ಲ ರೀ ನಮ್ಮ ದೇವಸ್ಥಾನ ನಮ್ಮ ದರ್ಗಾ ಇದೆ, ನೀವು ಪೂಜೆ ಮಾಡೋಂಗಿಲ್ಲ ಅನ್ನೋದು. ಇಲ್ಲಿ ಈಗ ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಬೆಂಗಳೂರಿನಲ್ಲಿ ಸೋಮೇಶ್ವರ ಟೆಂಪಲ್ ಅಂತ ಹಳೇ ಕಾಲದ ದೇವಸ್ಥಾನ, ಅದು ಪ್ರಾಚೀನವಾದಂಥ ದೇವಸ್ಥಾನ, ಅದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸೇರಿದೆ. ಅಂಥ ದೇವಸ್ಥಾನದ ಪಕ್ಕನ ಮಸೀದಿ ಮಾಡಿಬಿಟ್ಟಿದ್ದಾರೆ, ಅದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸೇರೇ ಇಲ್ಲ. ಪೂಜೆ ಮಾಡು ಮಂಗಳಾರತಿ ಮಾಡೋ ಟೈಮ್ಗೆ ಆಜೋನ್ ಕೂತ್ಕೊಂಡಾಗ ದೇವಸ್ಥಾನ ತೊಂದರೆ ಆಗುತ್ತಲ್ವಾ? ಈ ರೀತಿಯ ತೊಂದರೆಗಳಾದರೆ ಯಾರ ಜವಾಬ್ದಾರಿ? ಅಲ್ಲಿ ಪೊಲೀಸ್ನವರು ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗತ್ತೆ. ಈ ರೀತಿಯ ಈ ಹಳೆಯ ದೇವಸ್ಥಾನಗಳ ಪಕ್ಕ ಎಷ್ಟನೇ ಇಸ್ವಿಯಿಂದ ಇದು ಮಸೀದಿಗಳು ಪ್ರಾರಂಭ ಆಯಿತು, ಅದರ ಬಗ್ಗೆ ತನಿಖೆ ನಡೆಸಬೇಕಾಗತ್ತೆ. ಈ ಹಲಸೂರಿನಲ್ಲಿ ಸೋಮೇಶ್ವರ ದೇವಸ್ಥಾನ ಇರೋದು, ಅದಕ್ಕೆ ನಾನು ಇದನ್ನು ಪರ್ಟಿಕ್ಯುಲರ್ ಆಗಿ ಇದನ್ನು ಹೇಳ್ತಾ ಇರೋದು ಏನಪ್ಪ ಅಂದರೆ, ಯಾವುದೇ ಧರ್ಮವನ್ನು ನೋಯಿಸೋಕ್ಕಲ್ಲ. ಬೇಗ ಒಂದು ಧರ್ಮ ಇದಕ್ಕೋಗಿ ಇನ್ನೊಂದು ಧರ್ಮಕ್ಕೆ ನೋಯಿಸೋದು, ಅಥವಾ ನಿಮ್ಮ ಧರ್ಮ ಉದ್ಧಾರ ಮಾಡ್ಕೋಗಿ ನಮ್ಮ ಹಿಂದೂ ಧರ್ಮನ ಗುಂಡುಡಿಯೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನನ್ನ ಒಂದು ವಾದ ಆಗಿದೆ ಹೊರತು ಬೇರೆ ಯಾವುದೇ ನಿಮ್ಮ ಇದನ್ನು ನೋಯಿಸೋಕ್ಕಲ್ಲ. ಅದಕ್ಕಾಗಿ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸಂಬಂಧಪಟ್ಟವರು ಈ ವಿಚಾರದ ಬಗ್ಗೆ ಪರ್ಟಿಕ್ಯುಲರ್ ನಾನು ಈಗ ಹೇಳದ್ನಲ್ಲ ಆ ವಿಚಾರದ ಬಗ್ಗೆ ಅಲ್ಲಿ ಸ್ಥಳೀಯ ನಾಗರಿಕರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ಕಮಿಟಿ ಯಾರಿದ್ದಾರೆ ಅದ್ರ ಬಗ್ಗೆ ತನಿಖೆ ನಡೆಸಬೇಕು, ಅದನ್ನು ಹೆಚ್ಚಿನ ವಿಚಾರಣೆಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಬೇಕು ಇದನ್ನು ನೀವು ಯಾವುದೇ ಕಾರಣಕ್ಕೂ ದಯವಿಟ್ಟು ತಪ್ಪು ತಿಳ್ಕೊಂಡು ಇಲ್ಲಪ್ಪ ಹಂಗೆ ಮಾತಾಡಿದ್ರು ಹಿಂಗೆ ಮಾತಾಡೋದು ಅಂತ ಅಂದ್ಕೊಳ್ಳೋದು ಬೇಡ. ನಾನು ಮೊದಲೇ ಹೇಳಿದ್ದೀನಿ. ಯಾಕೆ ಅಂದರೆ ನಿಮ್ಮ ಧರ್ಮ ಇದೆ, ನಿಮ್ಗೆ ಗೌರವಿಸೋಣ, ಇಲ್ಲ ಅಂತ ಅಲ್ಲ. ಆದರೆ ನೀವು ಸಾರ್ವಜನಿಕ ಪ್ಲೇಸ್ನಲ್ಲಿ ಒಂದು ಮೆಮೊರಾಂಡಮ್ ಕೊಡುವಾಗ ಅಥವಾ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಮಾತಾಡುವಾಗ ಅದನ್ನು ನೀವು ಹೇಗೆ ಇರಬೇಕು, ಹೇಗೆ ಹೋಗಬೇಕು ಅನ್ನೋದನ್ನು ಕಲ್ತ್ಕೊಂಡ್ರೆ ಭಾಳಷ್ಟು ಉತ್ತಮ.
ನಾವು ಪ್ರಮುಖವಾಗಿ ತಿಳ್ಕೊಬೇಕಾಗಿ ಏನಪ್ಪ ಅಂತಂದರೆ, ನಾವೆಲ್ಲರೂ ಭಾರತದಲ್ಲಿ ವಾಸಿಸ್ತಾ ಇದ್ದೀವಿ. ಭಾರತದ ನೆಲವನ್ನು ಗೌರವಿಸ್ಬೇಕು ನಾವು. ಯಾರು ಇಲ್ಲಿ ಭಾರತದ ಒಂದು ನೆಲದಲ್ಲಿ ವಾಸ ಮಾಡ್ತಾರೋ ಅದು ಭಾರತವನ್ನು ಗೌರವಿಸ್ಬೇಕು. ಎಲ್ಲ ಪ್ರತಿಯೊಬ್ಬರೂ ಭಾರತವನ್ನು ಗೌರವಿಸ್ಬೇಕು. ಇಲ್ಲ, ನಾನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದರೆ ದಯವಿಟ್ಟು ಇವತ್ತೇ ಈ ಕ್ಷಣನೇ ನೀವು ಪಾಕಿಸ್ತಾನಕ್ಕೆ ಹೋಗಿ ವಾಸ ಮಾಡ್ಕೊಳ್ಳಿ ಅಂತ ಅಂದರೆ ಅದಕ್ಕೇನು ಇದಿಲ್ಲ, ತೊಂದರೆ ಇಲ್ಲ. ದಯವಿಟ್ಟು ಅಲ್ಲಿ ಹೋಗಿ ಡೈರೆಕ್ಟಾಗಿ ನೀವು ಅಲ್ಲೇ ವಾಸ ಮಾಡ್ಕೊಳ್ಳಿ. ದಯವಿಟ್ಟು ಇಲ್ಲಿ ನಿಮ್ಮ ಭಾರತೀಯ ನೆಲದಲ್ಲಿ ವಾಸನೇ ಮಾಡಬೇಡಿ ಅಂತ ನಾನು ಡೈರೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಅಣ್ಣ ತಮ್ಮಂದಿರಂತೆ ಇರಬೇಕು. ನೀವು ಮೊದಲು ಭಾರತೀಯರಾಗಿರಬೇಕು, ಭಾರತೀಯರಾಗಿರಬೇಕು. ಅದಕ್ಕಾಗಿ ಇವಾಗ ನೆಕ್ಸ್ಟು SIR ನಡೀತಾ ಇರೋದು ಏನಕ್ಕೋಸ್ಕರವಾಗಿ? ಯಾರು ಭಾರತೀಯರಾಗಿರ್ತಾರೋ ಅವರುಗಳಿಗೆ ಪ್ರಮುಖವಾಗಿ ಮೊದಲು ಸ್ಥಾನ ಕೊಡಬೇಕು ಅಂದ್ಬಿಟ್ಟು SIR ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ನೀವೆಲ್ಲರೂ ಯಾರೇ ಆದ್ರೂ ಭಾರತವನ್ನು ಗೌರವಿಸಬೇಕು, ಬೆಂಬಲಿಸಬೇಕು. ನೋಡಿ, ಇವತ್ತು ದಿವಸ ಏನಾಗದೆ ಅಂತಂದರೆ, ನಿತೇಶ್ ಕುಮಾರ್ ಪ್ರಕರಣವನ್ನು ತಗೊಂಡಾಗ ಯಾರೋ ಇನ್ನೊಬ್ಬ ಬಂದು ಅವನ ಕೈ ಕತ್ತರಿಸ್ತೀನಿ, ನಿತೇಶ್ ಕುಮಾರ್ ರಾಜಕಾರಣಕ್ಕೆ ಕೈ ಕತ್ತರಿಸ್ತೀನಿ, ಕಾಲು ಕತ್ತರಿಸ್ತೀನಿ ಅಂತ ನಿತೇಶ್ ಕುಮಾರ್ ಒಂದು ಬೆದರಿಕೆ ಒಡ್ತಾ ಇರೋದು ನೋಡ್ತಿದ್ರೆ, ನಾವು ಎಲ್ಲ ಒಂದು ಎಲ್ಲಪ್ಪ ನಾವು ಭಾರತದಲ್ಲಿದ್ವು ಅಥವಾ ನಾವೇನು ಯಾವುದು ಪಾಕಿಸ್ತಾನನೋ ಅಥವಾ ತಾಲಿಬಾನಲ್ಲಿ ಇದೀವೋ ಅನ್ನಿಸ್ಬಿಡ್ತದೆ ಅಲ್ವಾ? ಈ ಥರ ಆಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ಈ ವಿಚಾರವನ್ನು ತೆಗೆದುಕೊಂಡು ಮಾತಾಡ್ತಾ ಇದ್ದೀನಿ. ಈ ದಯವಿಟ್ಟು ಎಲ್ಲರೂ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಭಾರತೀಯರಾಗಿ ಒಂದಾಗಿ ಬಾಳಬೇಕೇ ಹೊರತು ದಯವಿಟ್ಟು ನಾವು ಬೇರೆ ನೀವು ಬೇರೆ ಅಂತ ಹೇಳೋದು ಭಾರಿ ತಪ್ಪಾಗುತ್ತೆ. ಜೊತೆಗೆ ಎಲ್ಲರ ಥರ ಸಾಮರಸ್ಯ ಮತ್ತು ಬಾಂಧವ್ಯದಿಂದ ಇರಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ವಿಷಯ ತುಂಬ ಚೆನ್ನಾಗಿದೆ, ನೀವು ಕೇಳಿದ್ರಲ್ಲ. ದಯವಿಟ್ಟು ನೀವು ಇದನ್ನು ಬೇರೆಯವ್ರಿಗೆ ಕಳಿಸಿ, ಶೇರ್ ಮಾಡಿ, ಲಿಂಕ್ಗಳನ್ನ ಬೇರೆಯವ್ರಿಗೆ ಕಳಿಸಿ, ಸಬ್ಸ್ಕ್ರೈಬ್ ಮಾಡಿ. ಆಗ ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಕೇಳಿ ಅಂತ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಇಷ್ಟನ್ನು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.